ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರು, ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಶಿಷ್ಯರುಂದ ಭಕ್ತವೃಂದದೆಲ್ಲ ತಾಯಿ ಜಗನ್ಮಾತೆ ಚಂದ್ರಘಂಟಾ ದೇವಿಯಲ್ಲಿ ಸಮಸ್ತರು ಪ್ರಾರ್ಥನೆಯನ್ನ ಮಾಡಿ. ಕಾಮೇಶ್ವರಿ ಜಗನ್ಮಾತಃ, ಕಾಮೇಶ್ವರಿ ಜಗನ್ಮಾತಃ, ಸಚ್ಚಿದಾನಂದ ವಿಗ್ರಹೇ
ಜಗನ್ಮಾತಃ ಸಚ್ಚಿದಾನಂದ ವಿಗ್ರಹೇ
ಮಹಾಕಾಮೇಶ್ವರ ಪ್ರಿಯದೇವಿ
ಮಹಾಕಾಮೇಶ್ವರ ಪ್ರಿಯದೇವಿ
ಮಹಾಕಾಮೇಶ್ವರಿ ನಮೋಸ್ತುತೆ.
ಮಹಾಕಾಮೇಶ್ವರಿ ನಮೋಸ್ತುತೆ.
ಶ್ರೀ ಚಂದ್ರಘಂಟಾ ಸ್ವರೂಪ
ಶ್ರೀ ಚಂದ್ರಘಂಟಾ ಸ್ವರೂಪ
ಇಷ್ಟಕಾಮೇಶ್ವರಿಯೇ ಶರಣಂ ಪ್ರಪದ್ಯೆ.
ಇಷ್ಟಕಾಮೇಶ್ವರಿಯೇ ಶರಣಂ ಪ್ರಪದ್ಯೆ.
ನಾವು ನೀವೆಲ್ಲರೂ ಸೇರಿ ಎಲ್ಲ ಸಕಲ ಶಿಷ್ಯರುಂದ ಭಕ್ತರುಂದ ಮತ್ತು ಪವರ್ ಟಿವಿಯ ವೀಕ್ಷಕ ಬಾಂಧವರ ಎಲ್ಲರ ಸಂಕಲ್ಪದೊಂದಿಗೆ ನಿಮ್ಮೆಲ್ಲ ಸಂಕಲ್ಪವನ್ನ ಜಗನ್ಮಾತೆ ಚಂಡಿಕಾ ಪರಮೇಶ್ವರಿಯ ರೂಪವಾದ ಚಂದ್ರಘಂಟಾ ದೇವಿಯ ಚರಣಾರವಿಂದಗಳಲ್ಲಿ ಅರ್ಪಣೆಯನ್ನ ಮಾಡಿದ್ದೀವಿ. ತಾವುಗಳು ಸಹ ಶ್ರದ್ಧಾ ಭಕ್ತಿಯಿಂದ ಆ ತಾಯಿ ಜಗನ್ಮಾತಾ ಚಂಡಿಕಾ ರೂಪವಾದ ಚಂದ್ರಘಂಟಾ ರೂಪವನ್ನ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಐಕ್ಯರೂಪ ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿ ಇಂದು ಶರನ್ನವರಾತ್ರಿಯ ದಿನ ತಾಯಿ ಜಗನ್ಮಾತಾ ಚಂದ್ರಘಂಟಾ ರೂಪದಲ್ಲಿದ್ದಾಳೆ. ಚಂದ್ರಘಂಟ ಅಂತಂದ್ರೆ ಚಂದ್ರ ನೋಡಿ ಹೆಸರಿನಲ್ಲೇ ಇರೋದು, ಮನೋಕಾರಕನಾಗಿದ್ದಾನೆ. ನಿನ್ನೆ ಬ್ರಹ್ಮಚಾರಿಣಿಯನ್ನ ಆರಾಧನೆಯನ್ನ ಮಾಡಿದಿರೆ. ಬ್ರಹ್ಮಚಾರಿಣಿ ಅಂತಂದ್ರೆ ನಮ್ಮ ಚಿತ್ತವನ್ನ ಸಮತೋಲನದಲ್ಲಿಟ್ಟು ಮುಂದಿನ ಮಾರ್ಗಕ್ಕೆ ಸರಿಯಾದ ಮಾರ್ಗದಲ್ಲಿ ನಡೆಸುವಂಥವಳು. ಅಂತಹ ಬ್ರಹ್ಮಚಾರಿಣಿಯ ಅನುಗ್ರಹವನ್ನು ತೆಗೆದುಕೊಂಡು ಈಗ ನಾವು ಚಂದ್ರಘಂಟಾ ರೂಪವನ್ನ ಈ ಶರನ್ನವರಾತ್ರಿಯ ತೃತೀಯ ದಿನದಲ್ಲಿ ಆ ಚಂದ್ರಘಂಟಾ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧನೆಯನ್ನ ಸಕಲ ಭಕ್ತಾದಿಗಳು ಆರಾಧನೆಯನ್ನ ಮಾಡ್ತಾರೆ. ಇದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ, ಚಂದ್ರ ಮನೋಕಾರಕ. ಹೀಗಾಗಿ ನಾವು ಯಾವುದೇ ಒಂದು ಸಾಧನೆಯನ್ನ ಮಾಡಬೇಕು ಅಂತಂದ್ರೆ ನಮ್ಮ ಮನಸ್ಸು ಬಲು ಮುಖ್ಯವಾದದ್ದು. ಸಾಧನೆ ಯಶಸ್ಸಾಗಬೇಕು ಅಂತಂದ್ರೆ ನಮ್ಮ ಮನಸ್ಸು ಅತ್ಯಂತ ಬಲು ಮುಖ್ಯವಾದದ್ದು.
ನಮ್ಮ ಮನಸ್ಸು ಅತ್ಯಂತ ಬಲು ಮುಖ್ಯವಾದದ್ದು. ಎಲ್ಲಿ ದೃಢ ಮನಸ್ಸು ಸ್ಥಿರವಾಗಿರುತ್ತೋ ಅಲ್ಲಿ ಸಾಧನೆ ಯಶಸ್ಸುಗಳು ಆ ಸಾಧಕನಿಗೆ ಹುಡುಕಿಕೊಂಡು ಬರುತ್ತೆ. ಆದ್ದರಿಂದ ಇಂತಹ ಸಾಧನೆಯನ್ನು ನಾವು ಮಾಡಬೇಕು ಅಂತಂದರೆ ಆ ಜಗನ್ಮಾತಾ ಚಂದ್ರಘಂಟಾದೇವಿ, ಏಕೆಂದರೆ ದೇವಿ ತಂತ್ರದಲ್ಲಿ, ಶಾಕ್ತೇಯ ತಂತ್ರಗಳಲ್ಲಿ ತಾಯಿ ಚಂದ್ರಘಂಟೆಯನ್ನ ಮನೋನಿಗ್ರಹವನ್ನ ಮಾಡಿ ಸಕಲ ಭಕ್ತಾದಿಗಳಿಗೆ ಯಶಸ್ಸನ್ನು ತಂದುಕೊಡುವಳು. ಏಕೆಂದರೆ ಮನಸ್ಸೆಂಬುದು ಇದು ಮರ್ಕಟದ ರೀತಿಯಲ್ಲಿ ಹೇಗೆ ಮಂಗನ ಹಾಗೆ ಒಂದು ಮರದಿಂದ ಒಂದು ಮರಕ್ಕೆ ಹಾರ್ತಾ ಇರುತ್ತೋ ಹಂಗೆ ಮನುಷ್ಯನ ಬಯಕೆಗಳು ಆಸೆಗಳೂ ಸಹ ಅತ್ಯಂತ ಹೆಚ್ಚಿನದಾಗಿ ಆಗ್ತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಇಷ್ಟು ಇದ್ದರೆ ಇನ್ನಷ್ಟು ಬೇಕೆಂಬ ಇನ್ನಷ್ಟು ಬೇಕೆಂಬ ಆಸೆಯನ್ನ ಮನಸ್ಸು ಕೊಡ್ತಾ ಹೋಗುತ್ತೆ. ಇಂತಹ ಮನಸ್ಸನ್ನ ನಾವು ನಿಗ್ರಹ ಮಾಡಬೇಕೆಂತಂದ್ರೆ ಆ ಭಕ್ತಾದಿಗಳು ಯಾರಲ್ಲಿ ಚರಣವನ್ನು ಇಡಬೇಕು ಅಂತಂದ್ರೆ ದೇವಿಯ ತಂತ್ರದಲ್ಲಿ ಹೇಳುತ್ತೆ, ಆ ಜಗನ್ಮಾತೆಯಾದ ಚರಣಾರವಿಂದಗಳಲ್ಲಿ, ಆ ಚಂದ್ರಘಂಟೆಯ ಪಾದಾರವಿಂದಗಳಲ್ಲಿ ನಾವು ಶ್ರದ್ಧಾಪೂರ್ವಕವಾಗಿ ಕಾಯ ವಾಚ ಮನಸಾ ಪೂರ್ವಕವಾಗಿ ಯಾವ ಭಕ್ತ ಈ ಶ್ರೀಚರಣಗಳಲ್ಲಿ ತನ್ನ ಎಲ್ಲ ಸಮರ್ಪಣಾ ಭಾವವನ್ನು ಅರ್ಪಣೆಯನ್ನ ಮಾಡಿ ಈ ಪಾದಗಳನ್ನು ನಂಬಿರುತ್ತಾನೋ ಅಂತಹ ಶ್ರೀಪಾದದಿಂದ ಇಡೀ ಜಗತ್ತನ್ನೇ ಆ ಭಕ್ತ ಗೆಲ್ಲಬಲ್ಲ. ಆದ್ದರಿಂದ ಇಂತಹ ಶ್ರೀಚರಣಗಳಲ್ಲಿ, ಅಂತಹ ಚಂದ್ರಘಂಟೆಯಲ್ಲಿ ನಾವು ನೀವೆಲ್ಲರೂ ಸೇರಿ ಗುರು ಮೂಲಕ ಆ ತಾಯಿ ಚಂದ್ರಘಂಟೆಯನ್ನು ಆರಾಧನೆಯನ್ನು ಮಾಡಿ ಜೀವನದಲ್ಲಿ ಯಶಸ್ಸನ್ನು ಕೊಡು ಅಂತಂದೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಏಕಂತಂದರೆ ಬದುಕು ಶಾಶ್ವತವಲ್ಲ. ಏಕೆಂದರೆ ಎಲ್ಲ ಗುರುಗಳು, ಮಹನೀಯರು, ಅನೇಕ ಶರಣರೂ ಸಹ ತಿಳಿಸ್ತಾ ಹೋಗ್ತಾರೆ, ಇದೆಲ್ಲ ಭೂಮಿಯ ಮೇಲಿನ ಬದುಕು ಮೂರು ದಿನ ನೀರಿನ ಮೇಲಿನ ಗುಳ್ಳೆಯಾಗಿ. ಹಾಗಾಗಿ ಈ ಜಗತ್ತಿನ ಸಂಸಾರವೆಂಬ ಸಂತೆಯಲ್ಲಿ ನಾವುಗಳು ಬಂದಿದ್ದೇವೆ. ಆ ಜಗನ್ಮಾತೆ ನಮ್ಮನ್ನ ಸಂತೆಯನ್ನ ಮಾಡು ಅಂತಂದೇಳಿ ಎಲ್ಲರನ್ನ ಕಳಿಸಿದ್ದಾಳೆ. ಇಂತಹ ಆ ಜಗನ್ಮಾತೆ ಒಪ್ಪಿಸುವ ಕಾರ್ಯವನ್ನ ನಾವು ಯಾವ ರೀತಿಯಿಂದ ಮಾಡಬೇಕು ಅಂತಂದರೆ ಸದಾ ಒಳ್ಳೆಯದನ್ನೇ ಯೋಚನೆಯನ್ನು ಮಾಡಬೇಕು, ಒಳಿತನ್ನೇ ಬಯಸ್ತಾ ಹೋಗಬೇಕು. ಇದೇ ಮಾನವನ ಪ್ರಥಮ ಉದ್ದೇಶ ಆಗಬೇಕು. ಹಾಗಾಗಿ ಮನುಷ್ಯ ಖಂಡಿತ ಅವನು ಸಾಧನೆಯನ್ನ ಮಾಡಬಲ್ಲ. ಆದ್ದರಿಂದ ನಮ್ಮ ದಿಕ್ಕು ಜೀವನದಲ್ಲಿ ಗುರು ಹಿಂದೆ, ಗುರಿ ಮುಂದೆ ಇರಬೇಕು. ಆಗ ಮಾತ್ರ ಯಾವುದೇ ಒಬ್ಬ ಭಕ್ತ ತನ್ನ ಜೀವನದ ಇತಿಹಾಸವನ್ನ ನಿರ್ಮಾಣ ಮಾಡಬಲ್ಲ ಮತ್ತು ಇಡೀ ದೇಶಕ್ಕೆ ಕೊಡುಗೆಯನ್ನ ಕೊಡುಗೆ ಕೊಡಬಲ್ಲ. ಆದ್ದರಿಂದ ನಾವುಗಳು ಸಹ ಅನೇಕ ಶರನ್ನವರಾತ್ರಿಗಳು ಬಂದು ಹೋಗಿದವೆ ವೀಕ್ಷಕರೇ. ನಿಮ್ಮ ಪಾಲಕರನ್ನ ಕೇಳಿ, ನಿಮ್ಮ ತಾತಂದಿರನ್ನ ಕೇಳಿ, ಅವರೂ ಸಹ ನೋಡಿದರೆ. ಆದರೆ ಯಾಕೆ ಮುಂದುವರಿತಾ ಇಲ್ಲ? ಒಂದು ಪ್ರಶ್ನೆಯನ್ನ ನಿಮ್ಮ ಮನಸ್ಸಿನಲ್ಲಿ ಉಂಟು ಮಾಡಿಕೊಳ್ಳಿ. ಆಗ ಆ ಚಂದ್ರಘಂಟೆ ಖಂಡಿತ ಒಂದಲ್ಲ ಒಂದು ರೀತಿಯಿಂದ ಉತ್ತರವನ್ನ ನೀಡ್ತಾ ಹೋಗ್ತಾಳೆ. ಆದ್ದರಿಂದ ಯಾವ ಮನುಷ್ಯ, ಯಾವ ಭಕ್ತ, ಯಾವ ಶಿಷ್ಯ ನಾನು ಸಾಧನೆಯನ್ನ ಮಾಡಬೇಕು ಅಂತಂದೇಳಿ ಒಂದು ಸತ್ಯ ಸಂಕಲ್ಪವನ್ನ ಮಾಡ್ತಾನೋ ಆ ಚಂದ್ರಘಂಟೆಗೆ ಶರಣಾಗಬೇಕು. ಗುರುವಿನ ಬಳಿಯಲ್ಲಿ ಕಾಯ ವಾಚ ಮನಸಾಪೂರ್ವಕವಾಗಿ ಸಮರ್ಪಣಾ ಭಾವವನ್ನು ಹೊಂದಿದಾಗ ಈ ಮೂರನೆಯ ದಿನದ ಚಂದ್ರಘಂಟಾ ದೇವಿಯ ಪರಿಪೂರ್ಣ ಅನುಗ್ರಹವನ್ನ ಅವನು ಪಡೆಯಬಲ್ಲನಾಗಿದ್ದಾನೆ. ಇಂತಹ ಚಂದ್ರಘಂಟಾ ದೇವಿಯ ಅನುಗ್ರಹವನ್ನ ನಾವು ನೀವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರು ಮತ್ತು ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಶಿಷ್ಯರುಂದ ಭಕ್ತರುಂದ ಎಲ್ಲವೂ ಸಹ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷ ರೀತಿಯಿಂದಲೂ ಸಹ ಇಷ್ಟಕಾಮೇಶ್ವರಿಯನ್ನ ಸಕಲರು ಧ್ಯಾನವನ್ನ ಮಾಡ್ತಾ ಇದ್ದೀರಾ. ಇಂತಹ ಇಷ್ಟಕಾಮೇಶ್ವರಿಯ ಪರಿಪೂರ್ಣ ಅನುಗ್ರಹ ಸಮಸ್ತ ವೀಕ್ಷಕರಿಗೂ ಮತ್ತು ಸಕಲ ಭಕ್ತರುಂದ ಶಿಷ್ಯರುಂದಕ್ಕೆಲ್ಲ ಪ್ರಾಪ್ತಿಯಾಗಲಿ ಅಂತಂದೇಳಿ ಕೇಳುತ್ತಾ, ಮನದಲ್ಲಿ ಧ್ಯಾನಿಸುತ್ತಾ ಈ ದಿನ ಭಕ್ತಿಯಿಂದ ಓಂ ಐಂ ಹ್ರೀಂ ಶ್ರೀಂ ಚಂದ್ರಘಂಟಾಯೇ ನಮಃ ಈ ಮಹಾಮಂತ್ರವನ್ನ ಜಪಿಸಿ ಧನ್ಯರಾಗೋಣ, ಒಳ್ಳೆಯದನ್ನೇ ಯೋಚನೆಯನ್ನ ಮಾಡೋಣ, ಒಳಿತನ್ನೇ ಬಯಸೋಣ ಅಂತಂದೇಳಿ ಆ ಜಗನ್ಮಾತೆ ಎಲ್ಲರಿಗೂ ಒಳಿತನ್ನೇ ಅನುಗ್ರಹವನ್ನ ಮಾಡಲಿ ಅಂತಂದೇಳಿ ನಾವುಗಳು ಸಹ ಆ ಜಗನ್ಮಾತಾ ಇಷ್ಟಕಾಮೇಶ್ವರಿಯ ಚರಣಾರವಿಂದಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಇಡೀ ಜಗತ್ತಿಗೆ ಸನ್ಮಂಗಳವನ್ನ ಅಮ್ಮ ದಯಪಾಲಿಸಲಿ ಅಂತಂದೇಳಿ ನಿಮ್ಮೆಲ್ಲರ ಪರವಾಗಿ ಅನುಗ್ರಹವನ್ನ ಮಾಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.
ಓಂ ಶ್ರೀಂ ಐಂ ಹ್ರೀಂ ಇಷ್ಟಕಾಮೇಶ್ವರಿಯೇ ನಮಃ. ಕಲಿಯುಗದಲ್ಲಿ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿ ನೊಂದು ಬೆಂದಂತಹ ಅನೇಕ ಭಕ್ತರ ಪಾಲಿನ ಜಗನ್ಮಾತೆಯಾಗಿ, ಅದರೊಳಗೂ ಅಮ್ಮ ಎಂದರೆ ಸಾಕಂತೆ ಓಡು ಬಂದು ಭಕ್ತರನ್ನ ಸಲಹುವಂಥ ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿ ಮಹಾಕರುಣಾಮಯಿ ಜಗದ್ಧಾತ್ರಿ ಸಕಲ ಶಾಪ ತಾಪಗಳನ್ನು ಕ್ಷಣ ಮಾತ್ರದಲ್ಲಿ ಪರಿಹರಿಸಿ ಭಕ್ತನಿಗೆ ನಾನಿದ್ದೇನೆ ಅಂತಂದು ಅಭಯವನ್ನ ನೀಡಿ ಜೀವನದಲ್ಲಿ ಮುನ್ನಡೆಸುವ ಮಹಾಮಾತೆ ಜಗನ್ಮಾತೆ ಇಷ್ಟಕಾಮೇಶ್ವರಿಯ ಚರಣಾರವಿಂದಗಳಲ್ಲಿ ನಾವು ನೀವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ. ಸದಾ ಅಖಂಡವಾದ ಭಕ್ತಿಯನ್ನ ನಿನ್ನ ಶ್ರೀಚರಣಗಳಲ್ಲಿ ಇರಿಸುವಂತೆ ಅನುಗ್ರಹ ಮಾಡುತ್ತಾಯೆ ಅಂತಂದೇಳಿ ಆ ಜಗನ್ಮಾತೆ ಇಷ್ಟಕಾಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಓಂ ಇಷ್ಟಕಾಮೇಶ್ವರಿಯೇ ನಮಃ. ಓಂ ಇಷ್ಟಕಾಮೇಶ್ವರಿಯೇ ನಮಃ. ಓಂ ಇಷ್ಟಕಾಮೇಶ್ವರಿಯೇ ನಮಃ. ಸಕಲ ಸಕಲ ಸತ್ಯವಂತರಾದ ಭಕ್ತರಿಗೆ ಈ ದಿನ ಒಂದು ಸಂದೇಶವನ್ನು ನೀಡುತ್ತಾ ಇದ್ದೀವಿ. ಆ ಸತ್ಯವಾದ ಭಕ್ತರ ಬದುಕಿನಲ್ಲಿ ಎಂತಹ ಕಷ್ಟಗಳೇ ಬರಲಿ, ನೂರಾರು ಸಮಸ್ಯೆಗಳೇ ಅತ್ಯಂತ ಸುನಾಮಿಯ ಅಲೆಗಳಂಗೆ ಎದ್ದು ಬರಲಿ, ಎಂತಹ ಕಷ್ಟ ಕಾರ್ಪಣ್ಯಗಳೇ ಇರಲಿ, ಆದರೆ ನಿಮ್ಮ ಹೃದಯದಲ್ಲಿ ಜಗನ್ಮಾತಾ ಇಷ್ಟಕಾಮೇಶ್ವರಿಯ ಆ ಭಕ್ತಿ ಎಂಬ ದೀಪ ಎಂದಿಗೂ ಆರದಿರಲಿ, ಎಂದಿಗೂ ಆರದಿರಲಿ. ಆಗ ಮಾತ್ರ ಅಂತಹ ಸಾವಿರಾರು ಕಷ್ಟಗಳಿಗೂ ನೀವು ಧೈರ್ಯದಿಂದ ಹೇಳಿ, ನನ್ನ ಹಿಂದೆ ಗುರು ಇಷ್ಟಕಾಮೇಶ್ವರಿ ಇದ್ದಾರೆ ಎಂಬ ಒಂದು ಸಂದೇಶವನ್ನ ಆ ಕಷ್ಟಗಳಿಗೆ ಹೇಳಿ.